ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘಟನೆಯಿಂದ ನನ್ನ ಹುಟ್ಟೂರು, ನನ್ನ ತಾಯಿ ತಂದೆಯವರು ಬಿಜಾಪುರ ಹತ್ರ ಹೊನಗನಹಳ್ಳಿ. ಇಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಆಟೋರಿಕ್ಷಾ ಸಂಘಟನೆ, ಆಟೋರಿಕ್ಷಾ ಚಾಲಕರ ಮಾಲೀಕರನ್ನ ಸುಧಾರಣೆ ಮಾಡ್ಬೇಕಂತ ನಾನೊಂದು ಹತ್ತಾರು ಬಾರಿ ಓಡಾಡಿದ್ದೀನಿ. ನಮ್ಮ ಹಿಂದೆ ಭಂಡಾರಿ ಅವರಿದ್ದರು, ಪಾಪ ಅವ್ರು ಮೊನ್ನೆ ಕೂಡ ಹೃದಯಾಘಾತದಿಂದ ತೀರ್ಕೊಂಡ್ರು. ಈ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ವರಿಷ್ಠರ ಅಧಿಕಾರಿಗಳು, ನಮ್ಮ ಆಡಳಿತ ಸಾಹೇಬರಿಗೆ ಈಗಾಗಲೇ ಟ್ರಾಫಿಕ್ ಮಾಡಿ ಬಂದಿದ್ದಾರೆ, ಹುಬ್ಳಿಗೆ ಗೊತ್ತಿದೆ ಅವರಿಗೆ. ಇಲ್ಲಿ ಹುಬ್ಬಳ್ಳಿಯಷ್ಟು ಸಮಸ್ಯೆ ಬಿಜಾಪುರದಲ್ಲಿ ಇಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದ್ರೆ ನೀವು ಮೂರು ತಿಂಗಳಿಗೋ ಅಥವಾ ಆರು ತಿಂಗಳಿಗೋ ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಅಥವಾ ಎಸ್ ಪಿ ಅವ್ರಿಗೊಂದು ಮನವಿ ಕೊಟ್ಟು ಸುಮ್ಮನೆ ಕೂತ್ಬಿಡ್ತೀರಿ. ಸುಮ್ಮನೆ ಕೂತ್ಬಿಟ್ಟು हुआ क्या हुआ हुआ क्या हुआ नहीं वो उन्हें क्या करता उन्हें क्या करता ಅನ್ನೋದು ವಿಚಾರದಾಗ ತಿರುಗ್ತಿರ್ತೀವಿ ನೀವು. ಮೊಟ್ಟ ಮೊದಲ ಬಾರಿಗೆ ಸಾಹೇಬ್ರು ನಿಮ್ಮನ್ನ ಏನ್ ಕೇಳಿದ್ರಂದ್ರೆ, ನಿಮ್ಮ ಸಂಘಟನೆಗಳು ಎಷ್ಟಿದಾವೆ ಅಂತ ಕೇಳಿದ್ರು. ಆ ಸಂಘಟನೆಗೆ ಈಗಾಗಲೇ ನಾವು ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಇಪ್ಪತ್ತೇಳು ಸಾವಿರ ರಿಕ್ಷಾಗಳಿದಾವೆ. ಸಂಘಟನೆಗಳು ಒಂದಿದೆಯೋ ಎರಡಿದೆಯೋ ಐದ್ನೂರು ಸಾವಿರ ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಇರುವುದು ಏನಂದ್ರೆ, ಒಂದು ಸಂಘಟನೆಯಲ್ಲಿ ಎಷ್ಟು ಮಂದಿ ಸದಸ್ಯರಿದ್ದಾರ, ಆ ಸಂಘಟನೆ ಸದಸ್ಯ ಸಂಘಟನೆ ಏನ್ ಕೆಲಸ ಮಾಡ್ತೈತಿ, ಎಷ್ಟು ಸಲ ಅಧಿಕಾರಿಗಳಿಗೆ ಭೇಟಿಯಾಗಿ ಯಾವ ಕೆಲಸ ಕೆಲಸ ಮಾಡ್ತಾ ಇದೆ ಅನ್ನೋದು ವೆರಿ ಇಂಪಾರ್ಟೆಂಟ್. ನಾವು ಹುಬ್ಬಳ್ಳಿ ನಗರದಲ್ಲಿ ಒಂದೂರ ಐವತ್ತೈದು ರಿಕ್ಷಾ ನಿಲ್ದಾಣಗಳಿದಾವೆ. ಆ ನಿಲ್ದಾಣಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ಆಮೇಲೆ ಮಹಾನಗರ ಪಾಲಿಕೆಗೆ ಮನವಿ ಕೊಟ್ಟಿವಿ, ಆಮೇಲೆ ನಮ್ಮ ಮೆಚ್ಚಿನ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಆಯುಕ್ತರಿಗೆ ಮನವಿ ಕೊಟ್ಟಿವಿ, ಆಮೇಲೆ ನಮ್ಮ ಸಂಬಂಧಪಟ್ಟ ಟ್ರಾಫಿಕ್ ಇಲಾಖೆಗೆ ಮನವಿ ಕೊಟ್ಟಿವಿ. ಆ ಮನವಿ ಕೊಟ್ಟ ತಕ್ಷಣ ಮೊಟ್ಟ ಮೊದಲ ಬಾರಿಗೆ ನಾವು ಎಲ್ಲಿ ಮನವಿ ಕೊಟ್ಟಿದ್ದೀವೋ ಅದನ್ನ ಅಲ್ಲೇ ಸೃಷ್ಟಿ ಮಾಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಅಲ್ಲೇನು ಆದೇಶ ಆಗತ್ತೆ ಕೆಳಗಡೆ ಪಾಲನೆ ಆಗ್ತಾ ಬರ್ತಿತ್ತು. ಹಿಂದೆ ನಮ್ಮ ದೀಪಾ ಚೋಳನ್ ಅವ್ರಕ್ಕಿಂತ ಪೂರ್ವದಲ್ಲಿ ಕೂಡ ಇದ್ರು, ದರ್ಪಣ್ ಜೈನ್ ಸಾಹೇಬ್ರು ಇದ್ರು, ದೀಪಾ ಚೋಳನ್ ಅವರಾದ್ರು, ನಮ್ಮ ರಾಜೇಂದ್ರ ಚೋಳನ್ ಸಾಹೇಬ್ರು ಬಂದ್ರು, ಬಹಳಷ್ಟು ಮಂದಿ ಕಮಿಷನರು, ಅಧಿಕಾರಿಗಳು, ಅವರು ಬಹಳಷ್ಟು ಜನ ನಮ್ಗೆ ನಮ್ಮ ಇಡೀ ಹುಬ್ಬಳ್ಳಿ ನಗರದಲ್ಲಿ ಅವರ ಮನೆಯಲ್ಲೇ ಅವ್ರ ಮಕ್ಕಳಕ್ಕಿಂತ ಹೆಚ್ಚು ನಮ್ಮ ಚಾಲಕರನ್ನ ಪ್ರೀತಿಸಿ ಮಾಡಿದಂತ ನಮ್ಮ ಈ ಪೊಲೀಸ್ ಇಲಾಖೆ.
ನಮ್ಮ ಹುಬ್ಬಳ್ಳಿ ನಗರದಲ್ಲಿ ಮೂರು ಪೊಲೀಸ್ ಠಾಣೆ ಇದ್ದಾವೆ. ಟ್ರಾಫಿಕ್ ಮೂರು ಪೊಲೀಸ್ ಸ್ಟೇಷನ್ದಲ್ಲಿ ಸುಮಾರು ಒಂದು ಪೊಲೀಸ್ ಸ್ಟೇಷನ್ದಾಗ ಬಹಳ ಆಟೋ ರಿಕ್ಷಾ ಜನ ಒಬ್ಬರಿಗೆ ಅಥವಾ ಇಬ್ಬರಿಗೆ ಒಂದು ಐದು ನೂರು ರೂಪಾಯಿ ಅಂದ್ರೆ ದಂಡ ಬರೀಬಹುದು. ಹತ್ತಾರು ತಪ್ಪುಗಳು ಮಾಡಿದ್ರು ಕೂಡ ಹೋಗ್ಲಿ ಪಾಪ ಅನ್ನುವಂಥ ಆಲೋಚನೆಗಳ ಅಧಿಕಾರಿಗಳಿರ್ತದೆ ಹೊರತು ಅಧಿಕಾರಿಗಳ ಕಡೆ ಯಾವುದೇ ತರ ದ್ವೇಷ ಇರಲ್ಲ. ನಾವು ಪ್ರೀತಿಸುವಂತ ಜನ ಆಗ್ಬೇಕು. ಇಡೀ ಚಾಲಕರು ನಾವು ಪ್ರೀತಿಸುವಂತ ಜನ ಆಗ್ಬೇಕು. ಅವರನ್ನ ನಾವು ಪ್ರೀತಿಯಿಂದ ಕಾಣಬೇಕು. ಆವಾಗ ನಾವೇನ್ ಮನವಿ ಕೊಟ್ಟಿರ್ತೀವಿ, ಆ ಮನವಿ ನಾವು ಹತ್ತು ಬಾರಿ ಇದ್ದಂತ ಅಧ್ಯಕ್ಷರು ತಿರುಗಿ ಕೆಲಸಗಳು ಮಾಡ್ಕೋಬೇಕು. ಹುಬ್ಬಳ್ಳಿ ನಗರದಲ್ಲಿ ನೀವು ಹುಬ್ಳಿಗೆ ಬಂದ್ರೆ ಗೊತ್ತಾಗುತ್ತೆ, ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೆಂಗಳೂರು ಮಂಗಳೂರು ತರ ಆಟೋ ರಿಕ್ಷಾ ನಿಲ್ದಾಣ ಮಾಡಿಸಿದ್ವಿ. ಒಂದೇ ನಿಲ್ದಾಣಕ್ಕೆ ಏಳು ಲಕ್ಷ ರೂಪಾಯಿ ಮಹಾನಗರ ಪಾಲಿಕೆಯಿಂದ. ಬಿಜಾಪುರ ರೋಡಿಗೆ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಟೋ ರಿಕ್ಷಾ ನಿಲ್ದಾಣ ಮಾಡಿಸಿದ್ದೇವೆ. ಇಂಥವು ನಮ್ಮ ಹಿಂದ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಅವರು ಪ್ರಮುಖ ಐದು ನಿಲ್ದಾಣಗಳು ಮಾಡ್ರಿ, ಅವು ನೋಡೋಣ ಹೆಂಗಾಗ್ತಾವ ಅಂತೇಳಿ ಜಿಲ್ಲಾಧಿಕಾರಿಗಳು ಮಹಾನಗರ ಪಾಲಿಕೆಗೆ ಸಂದೇಶ ಕೊಟ್ಟಾಗ ಕೃಷ್ಣ ಯಾರು
ಗುರುದತ್ ಹೆಗಡೆ ಸರ್.
ಗುರುದತ್ತ ಹೆಗಡೆ ಸಾಹೇಬರು ಆದೇಶ ಮಾಡಿದ್ರು. ಮಹಾನಗರ ಪಾಲಿಕೆ ಕಮಿಷನರ್ ಗೋಪಾಲಕೃಷ್ಣ ಸರ್,
ಗೋಪಾಲಕೃಷ್ಣ ಬ್ಯಾಕ್ವರ್ಡ್ ಸರ್.
ಗೋಪಾಲಕೃಷ್ಣ ಸಾಹೇಬರು, ನಮ್ಮ ಬ್ಯಾಕ್ವರ್ಡ್ ಸಾಹೇಬರು ಅದನ್ನು ಆದೇಶ ಮಾಡಿ ಮೊಟ್ಟ ಮೊದಲಿಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್, ಮಹಾನಗರ ಪಾಲಿಕೆ, ಆರ್ ಟಿ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ನಿಮ್ಮ ಆಟೋ ರಿಕ್ಷಾ ನಿಲ್ದಾಣಗಳಲ್ಲಿ ಬಂದು ಅದನ್ನು ಸರ್ವೆ ಮಾಡಿ ಕೆಲಸ ಸ್ಟಾರ್ಟ್ ಆಗೋದು.